ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಮತ್ತು ಆರ್ ಅಶೋಕ್ ಅವರು ಪ್ರತಿಪಕ್ಷದ ನಾಯಕರು ಅದ್ರ ಬಗ್ಗೆ ಡಿಟೇಲ್ ಆದಂಥ ವಿವರಣೆಗಳನ್ನು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿದ್ದಾರೆ. ಮತ್ತು ಅವರು ಹೇಳಿದ್ದು ಕೋರ್ಟ್ನಿಂದ ಎಲ್ಲವೂ ಕ್ಲಿಯರ್ ಆಗಿದೆ ಅನ್ನುವಂಥದ್ದು. ಹೀಗಾಗಿ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಕೇಸನ್ನು ಮತ್ತೊಬ್ಬರ ಕೇಸಿನ ಜೊತೆ ಟೈ ಅಪ್ ಮಾಡಬಾರ್ದು, ಅದ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದಲ್ಲ. ಇವತ್ತು ನಿಮ್ದೇನು ತಪ್ಪದ ಅದು ಹೇಳ್ರಿ. ಈಗ ಅಶೋಕ್ ಅವರು ಸ್ಪಷ್ಟೀಕರಣ ನಾನು ನೋಡಿದಾಗ ಕೋರ್ಟು ಕಚೇರಿ ಎಲ್ಲ ಕಡೆ ಹೋಗಿ ಅವ್ರದ್ದೇನೂ ತಪ್ಪಿಲ್ಲ ಅನ್ನುವಂಥದ್ದು ಕೋರ್ಟಿನ ತೀರ್ಮಾನ ಆಗಿಬಿಟ್ಟಿದೆ. ಹೀಗಾಗಿ ಆ ರೀತಿಯಾದಂಥ ಒಂದು ಕೇಸ್ ಒಂದು ಕಡೆ ಇದ್ದಾಗ ಇವತ್ತು ಮೂಡಾದ ಹಗರಣ ಇನ್ವೆಸ್ಟಿಗೇಷನ್ ಅವರು ಅಟ್ಲೀಸ್ಟ್ ಅಸೆಂಬ್ಲಿಯಲ್ಲಿ ಅಡ್ಜರ್ನ್ಮೆಂಟ್ ಮೋಷನ್ ತರಲಿಕ್ಕೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಅದನ್ನ ಡಿಸ್ಮಿಸ್ ಮಾಡಿಸಿದ್ರು, ಅಡ್ಜರ್ನ್ಮೆಂಟ್ ಮೋಷನ್ ತಿರಸ್ಕಾರ ಮಾಡಿಸಿದ್ರು. ಮುಂದೆ ಪ ಮರುದಿವ್ಸ ಪತ್ರಿಕಾಗೋಷ್ಠಿ ಕರೀತಾರೆ. ಹೀಗಾಗಿ ಎಲ್ಲೇ ಒಂದು ಕಡೆ ಮುಚ್ಚಿಕೊಳ್ಳುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಆಗ್ತಾ ಇದೆ. ಮತ್ತು ನಿನ್ನೆ ಅವ್ರ ಮಾತು ಕೇಳಿದೆ ನಾನು, ಇವತ್ತು ನಮ್ಮ ಧರ್ಮಪತ್ನಿಯನ್ನು ಬೀದಿಗೆ ತಳ್ಳುವಂಥ ಕೆಲಸವನ್ನು ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರಂತೆ. ಅದನ್ನ ಧರ್ಮಪತ್ನಿಯವ್ರ ಹೆಸರು ಇವತ್ತು ಹೊರಗೆ ತಂದವರು ನೀವು ಅಂತ ನಾನು ಹೇಳ್ತೇನೆ. ನಿಮ್ಮ ಮಿಸ್ಟೇಕ್ನಿಂದ, ಧರ್ಮಪತ್ನಿಯವ್ರ ಮಿಸ್ಟೇಕ್ ಐತೆ ಅಂತ ನಾನು ಹೇಳುವುದಿಲ್ಲ. ಆದ್ರೆ ಮಿಸ್ಟೇಕ್ ಮಾಡ್ಸ್ಲಿಕ್ಕೆ ಹಚ್ಚಿದವ್ರು ಯಾರು? ಮುಖ್ಯಮಂತ್ರಿಗಳು. ಅವ್ರು ಹಿಂಬಾಲಕಿದ್ದಾರಲ್ಲ ಅವರು. ಈಗ ಕಾನೂನು ಮೀರಿ ಮತ್ತು ಏನೋ ಒಂದು ಫಿಫ್ಟಿ ಫಿಫ್ಟಿ ಒಂದು ಪ್ರಾಜೆಕ್ಟ್ ಇತ್ತು, ಯೋಜನೆ ಇತ್ತು, ಆ ಪ್ಯಾಕೇಜ್, ಅದರಲ್ಲಿದ್ದಂಥ ರೂಲ್ಸನ್ನು ಮೀರಿ ನೀವು ಹದಿನಾಲ್ಕು ಸೈಟನ್ನು ಪಡ್ಕೊಂಡಿರಲ್ಲ, ಇದು ನ್ಯಾಯಯುತನ ಅದನ್ನು ಹೇಳಿ. ಅದಕ್ಕೆ ಇವತ್ತು ನೋಡಿ ನಾವೊಂದು ಅಬ್ಸರ್ವ್ ಮಾಡ್ತೀನಿ, ಕೇವಲ ರಾಜಕೀಯವಾಗಿ ಮಾತಾಡ್ತಾರೆ ಸಿದ್ದರಾಮಯ್ಯನವರು, ಆದರೆ ಏನು ಆಪಾದನೆ ಬಂದದೆ ಹದಿನಾಲ್ಕು ಸೈಟಿನ ಬಗ್ಗೆ ಡೀಟೇಲ್ಸ್ ಏನಿದೆ ಅದ್ರ ಬಗ್ಗೆ ವಿವರಣೆ ಇವತ್ತು ಕೊಡಲೇ ಇಲ್ಲ ಅವರು. ಆ ಕೃಷಿ ಇವತ್ತು ಅದು ಲೇಔಟ್ ಮಾಡಿ ಡೆವಲಪ್ ಆಗಿ ಸೈಟ್ಗಳು ಹಂಚುವಂಥ ಕೆಲಸ ಆದಾಗೂ ಸಹಿತಕ್ಕೆ ಇವತ್ತು ಅದು ಬಕ್ಷಿಸ್ ಡೀಡ್ ಮಾಡ್ತಾರೆ ಅವರ ಪತ್ನಿಯರ ಹೆಸರಿನ, ಅದರಲ್ಲಿ ಕೃಷಿ ಭೂಮಿ ಅಂತ ತೋರಿಸ್ತಾರೆ. ಮೊದಲು ಸಿಲ್ ಡೀಡ್ ಆಗ್ತದೆ, ಅದು ಕೃಷಿ ಭೂಮಿ. ಆಮೇಲೆ ಗಿಫ್ಟ್ ಡೀಡ್ ಆಗ್ತದೆ, ಅದು ಕೃಷಿ ಭೂಮಿ. ಅಂದರೆ ಒಂದ್ ಕಡೆ ಇರುವುದು ರೆಕಾರ್ಡ್ನಲ್ಲಿ ಇರುವಂಥದ್ದು ಬೇರೆ, ಫೀಲ್ಡ್ನಲ್ಲಿ ಇರುವಂಥದ್ದು ಬೇರೆ. ಎಲ್ಲೋ ಒಂದ್ ಕಡೆ ತಪ್ಪುಗಳ ಮೇಲೆ ತಪ್ಪುಗಳು ಆಗಿದ್ದಾವು, ಅದನ್ನ ಆ ವಿವರಣೆಗಳನ್ನ ಸಿದ್ದರಾಮಯ್ಯ ಕೊಡ್ತಾ ಇಲ್ಲ. ನಾನು ತಪ್ಪುಗಲ್ಲ, ನಾನು ಇನ್ನೋಸೆಂಟ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ಹೊರತು, ಆದರೆ ತಮ್ಮ ತಪ್ಪುಗಳ ಬಗ್ಗೆ ಸ್ಪಷ್ಟೀಕರಣ ಇವತ್ತು ಕೊಡಲಿಲ್ಲ ಅನ್ನುವಂಥದ್ದು ಇದರ ಮೇಲೆ ಗುರ್ತಾಗಿದೆ. ಪ್ರೈಮಾ ಫೇಸಾ ಕೇಸು ಸಿದ್ದರಾಮಯ್ಯ ಇನ್ವಾಲ್ವ್ಮೆಂಟ್ ಇದೆ. ಹೀಗಾಗಿ ನಿಮ್ಮ ತಪ್ಪನ್ನು ಮುಚ್ಕೊಳ್ಳೋ ಸಲುವಾಗಿ ಮತ್ತೊಬ್ಬರ ಕೇಸ್ಗಳನ್ನ ಮತ್ತೊಬ್ಬರ ಬಗ್ಗೆ ವಿವರಣೆ ಕೊಡುವ ಮುಖಾಂತರ, ಅದನ್ನು ಡಿಪೆಂಡ್ ಮಾಡುವ ಮುಖಾಂತರ ನಿಮ್ಮ ಮೇಲೆ ಇರುವಂತಹ ಆಪಾದನೆ ರದ್ದಾಗಲಿಕ್ಕೆ ಸಾಧ್ಯನೇ ಇಲ್ಲ, ಅದು ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಮಾಡಿದೆ ಅಂತ ಹೇಳ್ತೀರಿ. ಹದಿನಾಲ್ಕು ಸೈಟ್ಗಳು ವಾಪಸ್ ವಾಪಸ್ ಹೇಗೆ ಮಾಡಿದ್ರಿ ಹೆಂಗಾರೆ? ನಿಮ್ದೇನೂ ತಪ್ಪಿಲ್ಲ ಅಂತ ಹೇಳುವಂಥವ್ರು, ನೀವು ಇನ್ನೋಸೆಂಟ್ ಅಂತ ಅನ್ನುವಂಥವ್ರು ಹದಿನಾಲ್ಕು ಸೈಟನ್ನು ವಾಪಸ್ ಮಾಡುವಂಥ ಕೆಲಸ ಯಾಕಾಯಿತು ಅನ್ನುವಂಥ ಪ್ರಶ್ನೆಯನ್ನೇ ಇವತ್ತು ನಾನು ಕೇಳ್ತಾ ಇದ್ದೇನೆ. ಹೀಗಾಗಿ ಇವತ್ತು ಏನೋ ಕಳ್ಳು ಮಾಲು ಅದು ಇರ್ತದ, ಎಲ್ಲ ಕಡೆ ಕಳ್ಳು ಬಂಗಾರ ಕಳ್ತನ ಆಗ್ತದೆ, ಬೇರೆ ಕಾರ್ ಕಳ್ತನ ಆಗ್ತದೆ, ಅದನ್ನು ವಾಪಸ್ ಕೊಟ್ಟು ಕೊಟ್ಟ ಕೂಡಲೇ ಆ ಕಳ್ತನ ಆಪಾದನೆ ಹೋಗುವುದಿಲ್ಲ.
ಎಲ್ಲಿ ಶಿಕ್ಷೆ ಆಗ್ಬೇಕು ಆಗೇ ಆಗ್ತದೆ. ಅದಕ್ಕಾಗಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವರು ಇದರಲ್ಲಿ ಡಿಫಾಲ್ಟ್ ಇದ್ದಾರೆ. ಅದಕ್ಕಾಗಿ ಇದೆಲ್ಲ ಒಂದು ತರೋ ಇನ್ವೆಸ್ಟಿಗೇಷನ್ ಆಗಲಿ. ನಿಮ್ದೇನು ತಪ್ಪಿಲ್ಲ ಅಂತಂದರೆ, ಪ್ರಾಮಾಣಿಕವಾಗಿದ್ದರೆ, ಅದರಲ್ಲಿ ನೀವು ನಿರಪರಾಧಿ ಅಂತ ಹೊರಗೆ ಬಂದರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗ್ಬೋದು. ಅಲ್ಲಿವರೆಗೆ ರಾಜೀನಾಮೆ ಕೊಡಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಕತ್ತೆ.
ಸರ್, ಈಗ ಎಲ್ಲೋ ಒಂದ್ ಕಡೆ ರಾಜಕೀಯ ತಿರುವು ಪಡೆದಿದೆ ಸರ್ D C C bank sir.
ನೋಡಿ, ಅದ್ರ ಬಗ್ಗೆ ನಾನು ಹೆಚ್ಚು ಅಧ್ಯಯನ ಮಾಡೋಕ್ಕೆ ಹೋಗಿಲ್ಲ. ಹೀಗಾಗಿ ಅದ್ರ ಬಗ್ಗೆ ನನ್ನ ಜೊತೆನೂ ಯಾರೂ ಸಮಾಲೋಚನೆ ಮಾಡಿಲ್ಲ. ಹೀಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ರಿಯಾಕ್ಷನ್ ಕೊಡೋಕೆ ಹೋಗಿಲ್ಲ. ಯಾಕಂದ್ರೆ ಅಲ್ಲೇನು ಒಳಗೆ ನಡೆದು ಏನ್ತನ ಅದು ನನಗೆ ಗುರ್ತಿಲ್ಲ. ಅವ್ರು ಮೊದಲು ಅವ್ರ ಜೊತೆ ಎಲ್ಲರ ಜೊತೆ ಮಾತಾಡ್ಕೊಂಡು ಅದ್ರ ಬಗ್ಗೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಬಜೆಟ್ ಬಗ್ಗೆ ಅವರೇ ಇದು ಮಾಡಿದ್ದಾರೆ.
ಏನೋ ಅದನ್ನು ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ, ನಾನು ಡಿಸ್ಕಷನ್ ಮಾಡ್ತೀನಿ. ಕೇಂದ್ರ ಸರ್ಕಾರ ನೋಡಿ, ಇವರೇನೋ ಒಂದಿಷ್ಟು ಪ್ರಪೋಸಲ್ ಕಳಿಸಿರ್ತಾರೆ ಅಥವಾ ಅವ್ರೇನು ಕ್ವಾರಿ ಹಾಕಿರ್ತಾರೆ, ಅದಕ್ಕೆ ಸರಿಯಾದಂಥ ಮಾಹಿತಿ ಕೊಟ್ಟಿರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಡಿಲೇ ಆಗಿರ್ತದೆ. ಅದಕ್ಕಾಗಿ ಅದು ಎಕ್ಸಾಮ್ ಮಾಡಿಕೊಂಡು ಇವತ್ತು ಕೇಂದ್ರ ಸರ್ಕಾರದ ಏನು ಹಣ ಬರಬೇಕು ತರುವಂಥ ಪ್ರಯತ್ನ ನಾವು ಮಾಡ್ತೀವಿ.